Hi hello guys, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. Welcome back to my YouTube channel guys. ಇವತ್ತು ಶುಕ್ರವಾರ ಬೆಳಿಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಡೇ ರೊಟೀನ್ ಹೇಗಿದೆ ಅಂತ ತೋರಿಸ್ಕೊಡ್ತೀನಿ. ಯಾರಿಗಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡ್ದಂಗೆ. ಈಗ ಮಧ್ಯಾಹ್ನ ಅಡುಗೆ ಮಾಡೋಣ ಅಂತೇಳಿ ಎಲ್ಲ ತರಕಾರಿ ಹೆಚ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಊಟ ಟೊಮೊಟೊ ಚಟ್ನಿ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ಈಗ ಮಕ್ಕಳು ಎದ್ದೇಳೋಷ್ಟಕ್ಕೆ ಬೇಗ ಮಾಡಬೇಕು. ಅವ್ರು ಎದ್ದಿದ ತಕ್ಷಣ ಊಟ ಅಂತ ಕೇಳ್ತಾರೆ. ಅದಕ್ಕೆ ಟೊಮೊಟೊ ಚಟ್ನಿ ಮಾಡೋಣ ಅಂತೇಳಿ ಟೊಮೊಟೊ ಚಟ್ನಿ ಮಾಡಿದೆ, ಚೆನ್ನಾಗೇ ಬಂತು. ಮತ್ತು ಈಗ ಎಲ್ಲ ಸಾಂಬಾರೆಲ್ಲ ರೆಡಿ ಆಯಿತು. ಎಲ್ಲ ರೆಡಿ ಆದಮೇಲೆ ಹೆಂಗೈತೆ ಏನು ಅಂತ ಹೇಳಿ ಎಲ್ಲ ಸಾಂಬಾರೆಲ್ಲ ಟೇಸ್ಟ್ ನೋಡಿದೆ, ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಮತ್ತು ಮೀಶೋಯಿಂದ ಒಂದು ಜಾರ್ ಬುಕ್ ಮಾಡ್ಕೊಂಡಿದ್ದೆ. ಸಂಜೆ ಇನ್ನೇನು ಮಕ್ಕಳಿಗೆ ಸೈಡ್ಸ್ ಬೇಕಲ್ಲ ಸ್ನ್ಯಾಕ್ಸ್ ಅಂತೇಳಿ. ಹಾಗೆ ಮನೆಯಲ್ಲಿ ಮ್ಯಾಂಗೋ ಇದು ಮ್ಯಾಂಗೋ ಜ್ಯೂಸ್ ಮಾಡಿ ಒಂದ್ಸಲ ನೋಡೋಣ ಹೇಗೆ ಬರುತ್ತೆ ಅಂತ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗೇ ಬಂತು ಮ್ಯಾಂಗೋ ಜ್ಯೂಸ್ ಮಾಡೋ ರೆಸಿಪಿ. ಮತ್ತು ಜಾರೆಲ್ಲ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಯಾರಿಗಾರು ಬೇಕಂದರೆ ಲಿಂಕ್ ಅಂತ ಕಾಮೆಂಟ್ ಇಕ್ಕಿ, ಲಿಂಕ್ ಕಳಿಸ್ತೀನಿ. ಗೈಸ್, ಈ ಜಾರನ್ನು ನಾರ್ಮಲ್ ಮಿಕ್ಸಿಯಲ್ಲೇ ಹಾಕ್ಕೋಬೋದು. ಜಾರ್ ಬಂದು ಎರಡು ಕೊಟ್ಟಿದ್ದಾರೆ, ಚಿಕ್ಕದೊಂದು ದೊಡ್ಡದೊಂದು. ಒಂದರಲ್ಲಿ ಚಟ್ನಿನೂ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ, ಈಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ಹೇಗೆ ಬರುತ್ತೆ ಅಂತ. ತುಂಬ ಚೆನ್ನಾಗೇ ಬಂತು ಜ್ಯೂಸ್ ಅಂತೂ, ತುಂಬ ಚೆನ್ನಾಗಿ ರೆಸಿಪಿ ಬಂದಿದೆ ನೋಡಿ. ಮತ್ತು ಆಮೇಲೆ ಮಕ್ಕಳಿಗೆ ಕೊಡೋದಂತೇಳಿ ಹಾಗೆ ಎತ್ತಿಕ್ತಾಯಿದ್ದೀನಿ. ಎರಡು ಕ್ಯಾಪ್ ಕೊಡ್ತಾರೆ ಅದ್ರ ಜೊತೇಲಿ ನೋಡಿ ಈ ಥರ. ಮತ್ತು ಮಧ್ಯಾಹ್ನ ಊಟ ಮಾಡೋಣ ಅಂತೇಳಿ ಊಟಕ್ಕೆ ಇಕ್ಕೊಂಡು ಊಟ ಮಾಡಿ. ನಾವು ಇವತ್ತು ತುಮಕೂರಿಗೆ ಹೋಗೋ ಇದಿತ್ತು. ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ಅತ್ತೆಯವ್ರ ಮನೇಲಿ ಇವತ್ತು ಜಾತ್ರೆ ಇದೆ ಅಂತೆ, ಮಟನ್ ಊಟದ್ದು. ಜಾತ್ರೆಗೆ ಹೋಗೋ ಇದೇ ಇರಲಿಲ್ಲ, ಬನ್ನಿ ಊಟ ಮಾಡ್ಕೊಂಡು ಹೋಗಿರಿ ಅಂತ ಅವ್ರು ಹಗಲೆಲ್ಲ ಫೋನ್ ಮಾಡೋದಕ್ಕೆ ಇನ್ನೇನಂತ ಹೋದ್ವಿ ಎಲ್ಲ ಫ್ಯಾಮಿಲಿ. ಮತ್ತು ಹೋಗಿ ಎಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಎಲ್ರೂ ಎಲ್ಲ ಕಷ್ಟ ಸುಖ ಹೇಗಿದೆ ಅಂತೆಲ್ಲ ಕುತ್ಕೊಂಡು ಮಾತಾಡ್ತಿದ್ದಾರೆ. ತುಂಬ ದಿವಸ ಆಗಿತ್ತು ಹೋಗ್ಬಿಟ್ಟು. ನಮ್ದು ಮ್ಯಾರೇಜ್ ಆದಾಗಲಿಂದ ಬರೇಳ್ತಿದ್ರು ನಮ್ಮ ಮನೆಯವ್ರನ್ನ ಅವ್ರ ಅತ್ತೆಯವರು. ನಮಗೆ ಹೋಗೋಕ್ಕೆ ಫ್ರೀನೇ ಇರ್ತಿರ್ಲಿಲ್ಲ. ನಮ್ಮ ಮನೆಯವ್ರ ಕೆಲಸ ಇರುತ್ತಲ್ಲ, ಸಿಲಿಂಡ್ರ್ ಕೆಲಸ ಅಂದರೆ ಒಂದು ದಿವಸ ರಜೆ ಇರಲ್ಲ, ಅದರಿಂದ ಹೋಗೋಕ್ಕಾಗಲಿಲ್ಲ. ಮತ್ತು ಇವತ್ತು ನೈಟ್ ಹೋಗ್ಬಿಟ್ಟು ಬರೋಣ ಅಂತೇಳಿ ಎಲ್ಲರೂ ಹೋದ್ವಿ. ಹೋಗ್ಬಿಟ್ಟು ಎಲ್ಲ ಖುಷಿಯಾಗಿ ಕುತ್ಕೊಂಡು ಮಾತಾಡಿ, ಮತ್ತು ಮಾತಾಡಿದ್ದಾದಮೇಲೆ ಈಗ ಊಟ ಮಾಡೋಣ ಅಂತ ಎಲ್ಲರೂ ಕುತ್ಕೊಂಡು ಊಟ ಮಾಡಿ. ನೋಡಿ, ಇವರೇ ನಮ್ಮ ಮನೆಯವ್ರ ಅತ್ತೆ. ಅವರು ಅಲ್ಲಿ ಹೋಗ್ತಿದ್ದಾರಲ್ಲ ಅವ್ರ ಮಾಮ, ಎಲ್ರಿಗೂ ಊಟ ಬಡಿಸ್ತಿದ್ದಾರೆ. ಮತ್ತು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಅಡಿಕೆ ಎಲೆ ಎಲ್ಲ ಹಾಕ್ಕೊಂಡು, ಮತ್ತು ನಮ್ಮ ಮನೆಯವ್ರ ಅತ್ತೆ ಹೇಳ್ತಿದ್ರು, ನೀ ಬಂದಿದ್ದೆ ನನಗೆ ಖುಷಿ ಆಯಿತು ಅಂತ ಅವ್ರಿಗೆಲ್ಲ, ನಮ್ಮ ಮನೆಯವ್ರಿಗೆಲ್ಲ. ನಮ್ಮ ಮನೆಯವ್ರು ಎಲ್ಲಿಗೂ ಹೋಗಲ್ಲ ಜಾಸ್ತಿ, ಅದಕ್ಕೆ ಅವರು ಖುಷಿಯಾಗೈತೆ ಅವ್ರ ಅತ್ತೆಗೆ. ಮತ್ತು ನೈಟೇ ರಿಟರ್ನ್ ಬರೋಣ ಅಂತೇಳಿ ಎಲ್ಲ ನೈಟೇ ಬೆಂಗ್ಳೂರು ರಿಟರ್ನ್ ಬಂದ್ವಿ. ನೋಡಿ, ಈಗ ತುಮಕೂರು ಬಿಟ್ಟು ಹೋಗ್ತಾಯಿದ್ದೀವಿ. ಇವತ್ತಿನ ಡೇ ರೊಟೀನ್ ಇಷ್ಟ ಆಗಿತ್ತು. ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೆಲ್ಲ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಿ ಗೈಸ್. ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಹೊಸ್ದಾಗಿ ನೋಡೋಂಗಿದ್ರೆ ನಿಮ್ಮ friends and family members share ಮಾಡಿ, ಹಾಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಮತ್ತು ನಾಳೆ ಸಿಗೋಣ guys. Bye, thank you for watching.